ರಾಜ್ಯ ರಾಜಕೀಯದಲ್ಲಿ ಹಿಜಾಬ್ ಸಂಘರ್ಷ ಮತ್ತೆ ಮುಂದುವರಿತಿದೆ. ಹಿಜಾಬ್ ಸಂಘರ್ಷದ ನಡುವೆ ಬೂಟ್ ಪಾಲಿಟಿಕ್ಸ್ ಕೂಡ ಶುರುವಾಗಿದೆ. ಒಂದ್ ಕಡೆ ರಾಜ್ಯ ರಾಜಕೀಯದಲ್ಲಿ ಹಿಜಾಬ್ ಸಂಘರ್ಷ, ಮತ್ತೊಂದ್ ಕಡೆ ಈ ಬೂಟ್ ಪಾಲಿಟಿಕ್ಸ್ ಒಂದು ಶುರುವಾಗಿದೆ. ಈಗ BK Hariprasad ನಮಗೆ ಟಿಪ್ಪು ಪರ ಅನ್ನೋರು ಬ್ರಿಟಿಷರ ಬೂಟು ನೆಕ್ಕೋರು ಅಂತ ಕಾಂಗ್ರೆಸ್ ನಾಯಕ BK Hariprasad ಇವತ್ತು ಹರಿಹಾಯ್ದರು ಬಿಜೆಪಿ ನಾಯಕರ ಮೇಲೆ. ಇವರೆಲ್ಲ ಬ್ರಿಟಿಷರ ಅಂದ್ರೆ ಬಿಜೆಪಿಯ ಹಿನ್ನೆಲೆ ಇರುವಂತವ್ರು ಹಿಂದೆ ಯಾರ್ಯಾರಿದ್ರು ಸ್ವಾತಂತ್ರ್ಯ ಹೋರಾಟ ಸಂದರ್ಭದಲ್ಲಿ ಇವರೆಲ್ಲರೂ ಕೂಡ ಎಲ್ಲರೂ ಕೂಡ ಬ್ರಿಟಿಷರ ಬೂಟ್ ನೆಕ್ದವರೇನೆ ಅನ್ನೋ ಅರ್ಥದಲ್ಲಿ ಹರಿಪ್ರಸಾದ್ ಹೇಳಿದರು. ಅದಕ್ಕೆ ಶೋಭಾ ಕರಂದ್ಲಾಜೆ ಕೌಂಟರ್ ಕೊಟ್ಟಿದ್ದಾರೆ. ನೀವು ಯಾರ ಬೂಟು ನೆಕ್ಕಿದ್ದೀರಾ ಅಂತ ನಮಗೆ ಚೆನ್ನಾಗಿ ಗೊತ್ತು, ಕಾಂಗ್ರೆಸ್ನಲ್ಲಿ ಹರಿಪ್ರಸಾದ್ ಅವರೇ ಬೂಟ್ಗಿಂತ ಕಡೆ ಆಗಿದ್ದಾರೆ ಅಂತ ಅವರು ಮಾತನಾಡ್ತಾರೆ ಅನ್ನೋ ಸರಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ BK Hariprasad ಹೇಳಿದ್ದೇನು, ಅದಕ್ಕೆ ಪ್ರಹ್ಲಾದ್ ಜೋಶಿ ಮತ್ತು ಶೋಭಾ ಕರಂದ್ಲಾಜೆ ಹೇಗೆ ಕೌಂಟರ್ ಕೊಟ್ಟರು, ಬನ್ನಿ ನೋಡೋಣ.
ನೋಡಿ, ಕಾಂಗ್ರೆಸ್ನವರು Tipu Sultan ಪಾರ್ಟ್ ಅಲ್ಲ. ಕಾಂಗ್ರೆಸ್ ಅವರು ಬ್ರಿಟಿಷರ ವಿರುದ್ಧ ಯಾರ್ಯಾರು ಹೋರಾಟ ಮಾಡಿದ್ದಾರೆ ಅವ್ರ ಪರ ಇದ್ದೀವಿ. ಬ್ರಿಟಿಷರ ಪರ ಇದ್ದವರ ವಿರುದ್ಧ ನಾವಿದ್ದೀವಿ. ಇವರೆಲ್ಲರೂ ಸಹ ಯಾರು ಟಿಪ್ಪು ಸುಲ್ತಾನ್ನ ಪಕ್ಷದವರು ಅಂತಾರೆ, ಇವರೆಲ್ಲರೂ ಸಹ ಬ್ರಿಟಿಷರ ಬೂಟ್ ನೆಕ್ತಾ ಇದ್ದವರು. ಆದ್ದರಿಂದ ಇವರಿಂದ ನಾವು ಕಲಿಬೇಕಾದಿಲ್ಲ.
ಅಂದ್ರೆ ಈ ಬಿಜೆಪಿಯವರು ಬ್ರಿಟಿಷರ ಬೂಟ್ ನೆಕ್ಕಿದ್ದಾರೆ.
ಹಾಂ, ಬಿ ಜೆ ಪಿಯ ಪೂರ್ವಜರು ಯಾರಿದ್ದಾರೆ ಸ್ವತಂತ್ರ ಹೋರಾಟದಲ್ಲಿ ಏಳು ಲಕ್ಷ ಜನ, ಸುಮಾರು ಏಳು ಲಕ್ಷ ಜನ ಭಾಗಿಯಾಗಿದ್ದಾರೆ ಸ್ವತಂತ್ರ ಹೋರಾಟದಲ್ಲಿ, ತ್ಯಾಗ ಬಲಿದಾನಗಳು ಮಾಡಿರ್ತಕ್ಕಂಥವ್ರು. ಒಂದೇ ಒಂದು ಹೆಸರು ಹೇಳ್ಬಿಡ್ಲಿ ಇವರು ಹಿಂದುತ್ವ ಪಾರ್ಟಿಯವರು, ಎಲ್ಲೂ ಸಹ ಇವರಿಗೆ ಸಿಕ್ಕೋದಿಲ್ಲ. ಇವರೆಲ್ಲ ಬ್ರಿಟಿಷರ ಬೂಟ್ ನೆಕ್ದವರು. ಇವ್ರು ನಮಗೆ ಹೇಳ್ಕೊಡೋದು ಬೇಡ, ನಾವು Tipu Sultan ಫಾಲೋ ಮಾಡ್ತೀವಿ, ಇನ್ನೊಬ್ಬರು ಫಾಲೋ ಮಾಡ್ತೀವಿ ಅಂತ ಹೇಳಿ.
ಜನ ಇವತ್ತು ಒಟ್ಟಾಗಿ ಹೋಗ್ಬೇಕು ಅಂತ ಕೇಳ್ತಿದ್ದಾರೆ. ಅದನ್ನು ಬಿಟ್ಟು ಇವತ್ತು ಬೂಟು ನೆಕ್ಕೋರು, ನಾನು ಕಾಂಗ್ರೆಸ್ ಅವರಿಗೆ ಕೇಳ್ತಾ ಇದ್ದೀನಿ, ನೀವು ಯಾವ ಕುಟುಂಬದ ಮಾತರ ಬಗ್ಗೆ ಹೇಳ್ತಾ ಇದ್ದೀರಿ? ನೀವು ಯಾರ ಬೂಟನ್ನು ನೆಕ್ತಾ ಇದ್ದೀರಿ? ಅದಕ್ಕಾಗಿ ಇವತ್ತು ಕಾಂಗ್ರೆಸ್ಗೆ ಇದನ್ನು ಯಾವುದನ್ನು ಹೇಳುವಂತ ನೈತಿಕತೆ ಇಲ್ಲ. ಕುಟುಂಬ ರಾಜಕಾರಣ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಅಂದ್ರೆ ಅದು ಕಾಂಗ್ರೆಸ್ಸು. ಅದಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್ಸು. ಯಾವುದೇ ಶಕ್ತಿ ಇಲ್ಲದಿದ್ರು ಕೂಡ ಒಂದು ಕುಟುಂಬ ಅವರಿಗೆ ಸಾಕು. ಅದನ್ನು ಇವತ್ತು ಕಾಂಗ್ರೆಸ್ ಸಾಬೀತುಪಡಿಸ್ತಾ ಇದೆ. ಅದಕ್ಕಾಗಿ BK Hariprasad ಅವರು ಏನ್ ಮಾತಾಡಿದ್ದಾರೆ, ಯಾರ ಬಗ್ಗೆ ಮಾತಾಡಿದ್ದಾರೆ, ಬ್ರಿಟಿಷರನ್ನ ಅವರು ಯಾವಾಗ ಕಂಡಿದ್ರು, ನಮ್ಮನ್ನವರು ಯಾವಾಗ ಕಂಡಿದ್ರು, ನಮ್ಮ ಹಿರಿಯರ ಹೋರಾಟವನ್ನು ಅವರು ಯಾವಾಗ ಕಂಡಿದ್ರು, ಅದಂತೂ ನಂಗೆ ಗೊತ್ತಿಲ್ಲ. ಮತ್ತೆ ಯಾವ ಚರಿತ್ರೆ ಅವರು ಓದಿದ್ದಾರೆ ಅನ್ನುವಂಥದ್ದು ಗೊತ್ತಿಲ್ಲ.
ಈಗ ಅವ್ರನ್ನ ಯಾರು ಬೂಟು ಬೂಟು ಅಂತ ಮಾತಾಡ್ತಿದ್ದಾರೆ, ಕಾಂಗ್ರೆಸ್ ಪಾರ್ಟಿಯೊಳಗೆ ಅವ್ರಿಗೆ ಬೂಟಿನಕ್ಕಿಂತ ಕಡಿಮೆ ಮಾಡಿದ್ದಾರೆ. ಸೊ ಅವ್ರಿಗೆ ಕಾಂಗ್ರೆಸ್ ಪಾರ್ಟಿಗೆ ಅವ್ರು ಹೇಳಿದ್ದಾರೆ, ಅವರು ಇಂಡೈರೆಕ್ಟಾಗಿ ಕಾಂಗ್ರೆಸ್ ಪಾರ್ಟಿಗೆ ಹೇಳಿದ್ದಾರೆ ಅವರು. ಯಾಕಂದ್ರೆ ಕಾಂಗ್ರೆಸ್ ಪಾರ್ಟಿಯ ಪ್ರೆಸೆಂಟ್ ಲೋಕಲ್ ಲೀಡರ್ಶಿಪ್ಗೆ ಅವ್ರು ಹೇಳಿದ್ದಾರೆ. ಅವರು ಕಾಂಗ್ರೆಸ್ ಪಾರ್ಟಿಯವರು ಅವ್ರಿಗೆ ಆ ರೀತಿ ಮಾಡಿರೋದ್ರಿಂದ ಆ ರೀತಿ ಅವ್ರು ಹೇಳ್ತಾ ಇದ್ದಾರೆ.
ಇನ್ನು BK Hariprasad ಬೂಟ್ ಹೇಳಿಕೆಗೆ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಕಾಂಗ್ರೆಸ್ ಇಂಥ ಹೇಳಿಕೆಗಳಿಂದಲೇ ಮೂಲೆ ಗುಂಪಾಗ್ತಾ ಇದೆ, ದೇಶದ ಸ್ವಾತಂತ್ರ್ಯಕ್ಕಾಗಿ ಕಾಂಗ್ರೆಸ್ ಕೊಡುಗೆ ಶೂನ್ಯ ಅಂತ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ.
ಸೊ ಕಾಂಗ್ರೆಸ್ ಇಂತಹ ಸ್ಟೇಟ್ಮೆಂಟ್ಗಳಿಂದಲೇ ಮೂಲೆ ಗುಂಪಾಗ್ತಾ ಇದೆ. ದೇಶದ ಸ್ವಾತಂತ್ರ್ಯಕ್ಕಾಗಿ ಏನ್ ಕೊಡುಗೆ ಕೊಟ್ಟಿದ್ದಾರೆ ಇವರು ಅಂತ ಪ್ರಶ್ನೆ ಮಾಡಿದ್ದಾರೆ ಬಸವರಾಜ ಬೊಮ್ಮಾಯಿ. ಸೊ ಬ್ರಿಟಿಷರ ಏಜೆಂಟ್ರಂತೆ ವರ್ತನೆ ಮಾಡಿದ್ದು ಕಾಂಗ್ರೆಸ್, ಕಾಂಗ್ರೆಸ್ನಿಂದ ಯಾರು ದೇಶಕ್ಕಾಗಿ ಬಲಿದಾನ ಮಾಡಿಲ್ಲ. ಬಿ ಕೆ ಹರಿಪ್ರಸಾದ್ ವಿರುದ್ಧ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಪಾಪ ಹರಿಪ್ರಸಾದ್ ಅವರ ಪರಿಸ್ಥಿತಿ ಕಾಂಗ್ರೆಸ್ನಲ್ಲಿ ಶೋಚನೀಯವಾಗಿದೆ. ಅವ್ರ ಲೀಡರ್ ಮೆಚ್ಚೋ ಸಲುವಾಗಿ ಇಷ್ಟು ಕೀಳುಮಟ್ಟದ ಮಾತುಗಳನ್ನು ಅವ್ರು ಆಡ್ತಾ ಇದ್ದಾರೆ. ಇದು ಅವರ ಬುದ್ಧಿಮಟ್ಟ ತೋರಿಸ್ತದೆ. ಕಾಂಗ್ರೆಸ್ಸು ಈಗಾಗಲೇ ನಿರ್ಗಮನ ಆಗುವಂಥ ಪಾರ್ಟಿ ಈ ದೇಶದಿಂದ, ಕರ್ನಾಟಕದಿಂದ ನಿರ್ಗಮನ ಆಗ್ತದೆ. ಇಂಥ ಹರಿಪ್ರಸಾದ್ ಅವರು ಲೀಡರ್ ಆಗಿದ್ದರಿಂದಲೇ ಕಾಂಗ್ರೆಸ್ ಈ ಪರಿಸ್ಥಿತಿ ಬಂದಿದೆ. ಇದು ಅತ್ಯಂತ ಖಂಡನೀಯ. ಜನ ತಕ್ಕ ಪಾಠ ಕಲಿಸ್ತಾರೆ. ಸ್ವತಂತ್ರ ಹೋರಾಟದ ಲಾಭವನ್ನು ಪಡ್ಕೊಂಡಂಥವ್ರು ಕಾಂಗ್ರೆಸ್ನವರು. ಯಾವ ಕಾಂಗ್ರೆಸ್ನವರು ಕೂಡ ಆಸ್ತಿ ಹಾಳು ಮಾಡಿಕೊಂಡಿಲ್ಲ, ಜೈಲಿಗೆ ಹೋಗಿಲ್ಲ. ನಿಜವಾಗ್ಲೂ ಹೋರಾಟ ಮಾಡಿದವರೇ ಬೇರೆ. ಸ್ವತಂತ್ರ ಹೋರಾಟಕ್ಕೆ ಇನ್ನೂರು ವರ್ಷದ ಇತಿಹಾಸ ಇದೆ. ಕಾಂಗ್ರೆಸ್ ಹುಟ್ಟಿದ್ದು ಮೊನ್ನೆ ಮೊನ್ನೆ. ಹೀಗಾಗಿ ಹಿಸ್ಟ್ರಿಯನ್ನು ತಿರುಚುವಂಥ ಕೆಲಸ ಇದು ಇಷ್ಟುವರೆಗೂ ಮಾಡಿದ್ರು. ನಿಜವಾಗ್ಲೂ ಕೂಡ ಕಾಂಗ್ರೆಸ್ ಏಜೆಂಟಾಗಿ ವರ್ತಿಸಿದ್ದೇ ಕಾಂಗ್ರೆಸ್ ಪಕ್ಷ.
ಇನ್ನು ಯೋಧರ ಬಗ್ಗೆ ತಿಳಿದುಕೊಂಡು ಹರಿಪ್ರಸಾದ್ ಮಾತನಾಡಲಿ ಅಂತ ವಿಜಯಪುರದಲ್ಲಿ ಮಾಜಿ ಸಚಿವ ಗೋವಿಂದ ಕಾರಜೋಳ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯೋಧರ ಬಗ್ಗೆ ತಿಳ್ಕೊಂಡು ಹರಿಪ್ರಸಾದ್ ಮಾತನಾಡಲಿ ಅಂತ ಗೋವಿಂದ ಕಾರಜೋಳ ಹೇಳಿರೋದು. ವಿಜಯಪುರದಲ್ಲಿ ಮಾಜಿ ಸಚಿವ ಕಾರಜೋಳ ಹೇಳಿಕೆ, ಇತಿಹಾಸ ತಿಳಿದುಕೊಳ್ಳುವಂತೆ ಹರಿಪ್ರಸಾದ್ಗೆ ಗೋವಿಂದ ಕಾರಜೋಳ ಸಲಹೆ ಮಾಡಿದ್ದಾರೆ.
ಕೆ ಹರಿಪ್ರಸಾದ್ ಅವರು ಕಾಂಗ್ರೆಸ್ನಲ್ಲಿ ಒಬ್ಬ ಹಿರಿಯ ನಾಯಕರು. ಅವ್ರ ಬಗ್ಗೆ ನಾನು ಹಗರವಾಗಿ ಮಾತಾಡೋಕ್ಕೆ ಬಯಸೋದಿಲ್ಲ. ಆದರೆ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಸಾರಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಸ್ವಾತಂತ್ರ್ಯ ಯೋಧರ ಇತಿಹಾಸವನ್ನು ಓದಿ ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಬಿ ಕೆ ಹರಿಪ್ರಸಾದ್ ಅವರು ಕಾಂಗ್ರೆಸ್ನಲ್ಲಿ ಒಬ್ಬ ಹಿರಿಯ ನಾಯಕರು. ಅವ್ರ ಬಗ್ಗೆ ನಾನು ಹಗರವಾಗಿ ಮಾತಾಡೋಕ್ಕೆ ಬಯಸೋದಿಲ್ಲ. ಆದರೆ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಸಾರಿ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ಸ್ವಾತಂತ್ರ್ಯ ಯೋಧರ ಇತಿಹಾಸವನ್ನು ಓದಿ ಮಾತಾಡಬೇಕು ಅಂತ ವಿನಂತಿ ಮಾಡ್ತೇನೆ.
ಇದು ಗೋವಿಂದ ಕಾರಜೋಳ ಅವರು ಹೇಳಿರುವಂತಹ ಮಾತು. ಬಿ ಕೆ ಪ್ರಸಾದ್ ಅವರು ಕಾಂಗ್ರೆಸ್ನ ಹಿರಿಯ ನಾಯಕರಿದ್ದಾರೆ. ಅವ್ರ ಬಗ್ಗೆ ನಾನೇನು ಮಾತನಾಡೋಕೆ ಹೋಗಲ್ಲ, ಅಂದರೆ ಅವ್ರು ಮಾತನಾಡಿದ ಹಾಗೆ. ಆದರೆ ಅವರು ಇತಿಹಾಸವನ್ನು ಸ್ವಲ್ಪ ತಿಳ್ಕೊಂಡು ಮಾತಾಡಿದ್ರೆ ಒಳ್ಳೆಯದು ಅಂತ ಗೋವಿಂದ ಕಾರಜೋಳ ಹೇಳಿದ್ದಾರೆ. ಇದು ಬಿ ಕೆ ಹರಿಪ್ರಸಾದ್ ಅವರ ಒಂದು ಸ್ಟೇಟ್ಮೆಂಟ್. ಒಂದು ಕಡೆ ಸಿದ್ದರಾಮಯ್ಯನವರ ಹಿಜಾಬ್ ಸ್ಟೇಟ್ಮೆಂಟ್ ಭಾಳಷ್ಟು ಸುದ್ದಿ ಮಾಡ್ತಾ ಇದ್ರೆ, ಈಗ B K Hariprasad B J P ಅವರು ಏನು ಟಿಪ್ಪು ಪರ ಅಂತ ನಮಗೆ ಹೇಳ್ತಿದಾರಲ್ಲ, ಅವರೆಲ್ಲರೂ ಕೂಡ ಬ್ರಿಟಿಷರ ಬೂಟ್ ನೆಕ್ಕುವಂಥವ್ರು. ಇವ್ರು ಯಾರೂ ಕೂಡ ಬಿ ಜೆ ಪಿಯ ಹಿಂದೆ ಇದ್ದಂಥವ್ರು ಅಥವಾ ಮೂಲದಲ್ಲಿದ್ದಂಥವ್ರು ಯಾರೂ ಕೂಡ ಆರ್ ಎಸ್ ಎಸ್ನ ಮೂಲದವರು ಇರ್ಬೋದು, ಯಾರೂ ಕೂಡ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಬಲಿದಾನ ಮಾಡಿದವರಲ್ಲ ಅಂತ.
ಇನ್ನು ಹರಿಪ್ರಸಾದ್ ಬೂಟ್ ಹೇಳಿಕೆಗೆ ಆರ್ ಅಶೋಕ್ ಕೂಡ ಗರಂ ಆಗಿದ್ದಾರೆ. ಮೆಂಟಲ್ ಆಸ್ಪತ್ರೆಯಿಂದ ಬಂದವರ ರೀತಿ ಮಾತನಾಡ್ತಿದ್ದಾರೆ. ಮಕ್ಕಳ ಅಡವಿಟ್ಟು ಬ್ರಿಟಿಷರ ಬೂಟ್ ನೆಕ್ಕಿದ್ದು ಟಿಪ್ಪು, ಅದನ್ನ ಮೊದಲು ಅವರು ತಿಳ್ಕೊಳ್ಳಿ ಅಂತ. ಟಿಪ್ಪು ಸಂಸ್ಕೃತಿ ರಾಜ್ಯದ ಮೇಲೆ ಹೇರಲು ಯತ್ನ ಮಾಡ್ತಾ ಇದೆ ಈಗಿನ ಕಾಂಗ್ರೆಸ್ ಸರ್ಕಾರ. ಇಂಡಿಯಾ ಒಡಕು ಮುಚ್ಚಿಡೋದಕ್ಕೆ ಮತೀಯ ಗಲಭೆಯನ್ನ ಸೃಷ್ಟಿ ಮಾಡ್ತಿದ್ದಾರೆ, ಇವರಿವರ ನಡುವೆ ಇರುವಂಥ ಒಡಕನ್ನ ಮುಚ್ಚಾಕೋದಕ್ಕೆ ಅಂತ. ನಾಗಪುರದಿಂದಲೇ ಹಿಂದೂ ಸಂಸ್ಕೃತಿ ದೇಶದಲ್ಲಿ ಉಳಿದಿದೆ ಅಂತ ಕೂಡ ಇದೇ ಸಂದರ್ಭದಲ್ಲಿ ಆರ್ ಆರ್ ಅಶೋಕ್ ಹೇಳಿದರು. ಹರಿಪ್ರಸಾದ್ ಹಿಂದೂ ಆಗಿ ಉಳಿದಿರೋದು ನಾಗಪುರದಿಂದಲೇ ಅಂತ ಕೂಡ ಆಡ್ ಮಾಡಿದ್ರು. ಹಿಂದೂ ಮುಸ್ಲಿಂ ಒಡೆಯಲು ಸಿದ್ದರಾಮಯ್ಯ ಹಿಜಾಬ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಈಗ ಮತ್ತೊಂದು ಸ್ಟೇಟ್ಮೆಂಟ್ ಇವರ ಕಡೆಯಿಂದ ಬಂದಿದೆ. ಇದು ಆರ್ ಅಶೋಕ್ ಅವರು ಬಿ ಕೆ ಹರಿಪ್ರಸಾದ್ ವಿರುದ್ಧ ಹರಿಹಾಯ್ದಂಥ ರೀತಿ. ಮೆಂಟಲ್ ಆಸ್ಪತ್ರೆಯಿಂದ ಬಂದವ್ರ ರೀತಿ ಮಾತನಾಡ್ತಾರೆ ಮಾತನಾಡ್ತಿದ್ದಾರೆ. ಜೊತೆಗೆ ಮಕ್ಕಳನ್ನು ಅಡಬಿಟ್ಟು ಬ್ರಿಟಿಷರ ಬೂಟ್ ನೆಕ್ಕಿದ್ದು ಟಿಪ್ಪು ಅಂತ ಕೂಡ ಒಂದಷ್ಟು ಇತಿಹಾಸವನ್ನು ಕೂಡ ಕೆದಕುವಂಥದ್ದನ್ನು ಅಶೋಕ್ ಮಾಡಿದ್ದಾರೆ. ಜೊತೆಗೆ ಟಿಪ್ಪು ಸಂಸ್ಕೃತಿ ಇತ್ತಲ್ಲ, ಅದನ್ನು ರಾಜ್ಯದ ಮೇಲೆ ಹೇರ್ ಹೇರೋದಕ್ಕೆ ಈಗ ಪ್ರಯತ್ನ ಆಗ್ತಿದೆ ಅಂತ.